ವಿಜಯಪುರ ಮಹಾನಗರ ಪಾಲಿಕೆಗೆ 14 ತಿಂಗಳು ಕಳೆದರೂ ಮೇಯರ್, ಉಪಮೇಯರ್ ಚುನಾವಣೆ ಭಾಗ್ಯ ಬಂದಿರಲಿಲ್ಲ. ಅನೇಕ ಸಂಗತಿಗಳ ನಡುವೆ ಈಗ ದಾರಿ ಸುಗಮವಾಗಿದ್ದು, ಜನವರಿ 9ರಂದು ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ ನಡೆಯುವ ಮುಹೂರ್ತ ನಿಗದಿಯಾಗಿದೆ. ಮೇಲ್ನೋಟಕ್ಕೆ ಪಾಲಿಕೆ ಕೈ ವಶವಾಗಿರುವುದು ಗೋಚರಿಸುತ್ತಿದ್ದರೂ ಸಹ ತೆರೆಮರೆಯಲ್ಲಿ ಕಮಲ ಪಾಳಯದಲ್ಲಿ ರಣತಂತ್ರ ಮಾತ್ರ ಜೋರಾಗಿ ನಡೆಯುತ್ತಿದೆ. ಒಟ್ಟಾರೆಯಾಗಿ ಯಾರೇ ಮೇಯರ್ ಹುದ್ದೆ ಅಲಂಕರಿಸಲು ಪಕ್ಷೇತರ ಬೆಂಬಲ ಮಾತ್ರ ಅಗತ್ಯವಾಗಿದೆ. ಹೀಗಾಗಿ ಪಕ್ಷೇತರರು, ಅದರಲ್ಲೂ ಈ ಹಿಂದೆ ಬಿಜೆಪಿಯೊಂದಿಗೆ ಹಲವಾರು ವರ್ಷಗಳ ಒಡನಾಡಿ, ಹಿರಿಯರು ಧುರೀಣರಿಗಾಗಿ ಈ ಕೈ ಹಿಡಿದಿರುವ ಅಶೋಕ್ ನ್ಯಾಮಗೌಡ್ ಅವರ ನಡೆಯ ಮೇಲೆ ಪಾಲಿಕೆ ಚುನಾವಣೆ ನಿಂತಿದೆ. ಕಳೆದ ಬಾರಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿದ್ದರೂ ಬಿಜೆಪಿ ಅನೇಕ ಬಾರಿ ಅಧಿಕಾರ ಗದಿಗೆ ಏರಲು ಸಾಧ್ಯವಾಗಿರಲಿಲ್ಲ. ಈ ಬಾರಿ ಅದೇ ರೀತಿಯ ಬೆಳವಣಿಗೆ ಪುನರಾವರ್ತನೆಯಾಗಿರುವುದು ಸಾಧ್ಯತೆ ಅಲ್ಲಗಳೆಯುವಂತಿಲ್ಲ. 35 ಸದಸ್ಯರ ಬಲ ಹೊಂದಿರುವ ವಿಜಯಪುರ ಮಹಾನಗರ ಪಾಲಿಕೆ ಬಿಜೆಪಿ 17, ಕಾಂಗ್ರೆಸ್ 10, ಎಐಎಂಎಂ 2, ಜೆಡಿಎಸ್ 1 ಹಾಗೂ 5 ಪಕ್ಷೇತರ ಸದಸ್ಯರು ಇದ್ದಾರೆ. ಆದರೆ 2 ದಿನಗಳ ಹಿಂದೆ ಪಾಲಿಕೆಯ 29ನೇ ವಾರ್ಡಿನ ಸದಸ್ಯ ವಿಜಯಕುಮಾರ್ ಬಿರಾದರ್ ಅನಾರೋಗ್ಯದಿಂದ ನಿಧನರಾಗಿರುವುದರಿಂದ ಬಿಜೆಪಿಯ ಬಲ 16ಕ್ಕೆ ಕುಸಿದಿದೆ. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರವರು ಈ ಬಾರಿ ಮೇಯರ್ ಚುನಾವಣೆಗೆ ಅಷ್ಟೊಂದು ಆಸಕ್ತಿ ತೋರಿದಿಲ್ಲಂತಾಗಿದೆ. ಮಹಾನಗರ ಪಾಲಿಕೆಯ ಶಾಸಕರು ಯತ್ನಾಳ್ ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವ ಕಾರಣಕ್ಕಾಗಿ ಜಿಲ್ಲೆಯ ಇನ್ನುಳಿದ ಬಿಜೆಪಿ ಮುಖಂಡರು ಈ ಬಗ್ಗೆ ಆಸಕ್ತಿ ವಹಿಸಿಲ್ಲ. ಬಿಜೆಪಿಯ ಘಟಕದ ಅಧ್ಯಕ್ಷ ಬದಲಾವಣೆಗೆ ಪ್ರಕ್ರಿಯೆ ಇದೇ ವೇಳೆ ನಡೆಯುವುದರಿಂದ ಚುನಾವಣೆ ಜವಾಬ್ದಾರಿಯನ್ನು ಯಾವೊಬ್ಬ ಬಿಜೆಪಿ ನಾಯಕರು ವಹಿಸಿಕೊಂಡಿಲ್ಲ. ಈಗಾಗಲೇ ಎಎಂ ಜೆಡಿಎಸ್ ಹಾಗೂ ಮತ್ತು ಪಕ್ಷೇತರ ಸದಸ್ಯರು ಸಚಿವ MB Patil ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇಬ್ಬರು ಶಾಸಕರು, ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಹಾಗೂ 10 ಮಂದಿ ಪಾಲಿಕೆ ಸದಸ್ಯರು ಸೇರಿದಂತೆ 22 ಸದಸ್ಯರ ಬಲ ಹೊಂದಿರುವ ಕಾಂಗ್ರೆಸ್ ಪಾಲಿಕೆ ಅಧಿಕಾರಕ್ಕೆ ಚುಕ್ಕಾಣಿ ಹಿಡಿಯುವ ಬಹುತೇಕ ಖಚಿತವಾಗಿದೆ. ಕಾಂಗ್ರೆಸ್ನಲ್ಲಿ ಮೇಯರ್, ಉಪಮೇಯರ್ ಹುದ್ದೆಗೆ ಭಾರೀ ಲಾಬಿ ನಡೆಯುತ್ತಿದೆ. ಮೇಯರ್ ಹುದ್ದೆಗೆ ಮೆಹಜಬೀನ್ ಅಬ್ದುಲ್ ರಜಾಕ್ ಹೊರ್ತಿ, ವಾರ್ಡ್ ನಂಬರ್ 34ರ ಸದಸ್ಯ ಹಾಗೂ ಉಪಮೇಯರ್ ಸ್ಥಾನಕ್ಕೆ ದಿನೇಶ್ ಹಳ್ಳಿ, ವಾರ್ಡ್ ನಂಬರ್ 18 ಅವರ ಹೆಸರು ಮುಂಚೂಣಿಯಲ್ಲಿದ್ದು, ಬಹುತೇಕ ಇವರೇ ಅಂತಿಮವಾಗುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ಬಿಜೆಪಿಯಿಂದ ಮೇಯರ್, ಉಪಮೇಯರ್ ಹುದ್ದೆಗೆ ಯಾರ ಹೆಸರು ಇನ್ನೂ ಅಂತಿಮವಾಗಿಲ್ಲ. ದಿನದ ದಿನಕ್ಕೆ ಚುನಾವಣೆ ಕಾವು ಏರುವಾಗತ್ತಾಗಿದೆ. ಪಾಲಿಕೆ ಅಧಿಕಾರ ಯಾವ ಪಕ್ಷಕ್ಕೆ ಪಾಲಾಗಲಿದೆ ಎಂಬುದು ಕುತೂಹಲ ಕೆರಳಿಸಿದೆ. Sayankala Express, Vijayapura.